ಅಭಿವೃದ್ಧಿ ಹರಿಕಾರ ರೈತಪರ ಕಾಳಜಿಯುಳ್ಳ ಶ್ರೀ ಬಸನಗೌಡ ಪಾಟೀಲ್ ರವರ ಹುಟ್ಟುಹಬ್ಬ ಆಚರಣೆ. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ರಟಕಲ್ ಮತ್ತು ಕಾಳಗಿ ಪಟ್ಟಣದಲ್ಲಿ ನೇರ ನುಡಿಯ ರಾಜ್ಯದ ಅಭಿವೃದ್ಧಿಯ ಹರಿಕಾರ ರೈತಪರ ನಿರಂತರವಾಗಿ ಹೋರಾಟ ಮಾಡುವ ಮೂಲಕ ಕರ್ನಾಟಕದಲ್ಲಿ ತನ್ನದೇ ರೀತಿಯಲ್ಲಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಚಿಂತನೆ ಮಾಡುವ ಏಕೈಕ ವ್ಯಕ್ತಿ, ಮಾಜಿ ಕೇಂದ್ರ ಸಚಿವರು ಹಾಗೂ ಹಾಲಿ ವಿಜಯಪುರ ಶಾಸಕರು ಮತ್ತು ಸಿದ್ದಶ್ರೀ ಯತ್ನಾಳ್ ಕಾರ್ಖಾನೆಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಹುಟ್ಟುಹಬ್ಬದ ನಿಮಿತ್ತ ಮೊದಲಿಗೆ ಶ್ರೀ ರೇವಣಸಿದ್ದೇಶ್ವರ ಹಿರಿಯ ಪ್ರಾಥಮಿಕ ಶಾಲೆ ರಟಕಲ್ ಶಾಲೆಯಲ್ಲಿ ಗಿಡಕ್ಕೆ ನೀರುಣಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಕೇಕ್ ಕತ್ತರಿಸಿ 400ಕ್ಕೂ ಹೆಚ್ಚು ಮಕ್ಕಳಿಗೆ ನೋಟ್ಬುಕ್, ಪೆನ್ನು ಕೊಟ್ಟು ಸಿಹಿ ಹಂಚಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮತ್ತು ಸಿಹಿ ಹಂಚುವ ಮೂಲಕ ಆಚರಿಸಲಾಯಿತು. ವಿಶೇಷವಾಗಿ ಚಿಂಚೋಳಿ ಕಾರ್ಖಾನೆಯ 2 ದಶಕಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕಾರ್ಖಾನೆಯನ್ನ ಮತ್ತೆ ಚಿಂಚೋಳಿಯಲ್ಲಿ ಮರು ಪ್ರಾರಂಭಿಸಿ ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಟ್ಟ ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ತಾಲೂಕು ರೈತ ಸಂಘ ಚಿಂಚೋಳಿ ಮತ್ತು ಕಾಳಗಿ ತಾಲೂಕಿನ ರೈತರು ಯತ್ನಾಳ್ ಅವರ ಅಭಿಮಾನಿಗಳ ವತಿಯಿಂದ ಈ ಹುಟ್ಟುಹಬ್ಬವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕಾಳಗಿ ತಾಲೂಕು ರೈತ ಸಂಘ ಅಧ್ಯಕ್ಷ ವೀರಣ್ಣ ಗಂಗಾಣಿ ಕಾರ್ಯಕ್ರಮದ ನೇತೃತ್ವ ವಹಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ರೇವಣಸಿದ್ದ ಶಿವಾಚಾರ್ಯರು, ವೇದಿಕೆಯ ಅಧ್ಯಕ್ಷತೆಯನ್ನ ಶ್ರೀ ಶಿವರಾಜ್ ಪಾಟೀಲ್ ಗೊಣಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಹಿಸಿದ್ರು. ವೇದಿಕೆಯನ್ನ ಉದ್ದೇಶಿಸಿ ರೈತ ಮುಖಂಡ ವೀರಣ್ಣ ಗಂಗಾಣಿ ಮಾತನಾಡುತ್ತಾ, ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಕೊಡುಗೆ ತಾಲೂಕಿಗೆ ಅಪಾರವಾಗಿದ್ದು, ಚಿಂಚೋಳಿ ಪಟ್ಟಣದಲ್ಲಿ ಹೆಮ್ಮರವಾಗಿ ಬೆಳೆದು ನಿಂತ ಸಿದ್ದಸಿರಿ ಕಾರ್ಖಾನೆ ತಾಲೂಕಿನ ರೈತರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಟ್ಟಂತಹ ಸಿದ್ದಶ್ರೀ ಕಾರ್ಖಾನೆ ಮತ್ತು ಚಿಂಚೋಳಿ ಹಾಗೂ ಕಾಳಗಿ ತಾಲೂಕಿನ ಅನೇಕ ಕಡೆ ಸಿದ್ದಸಿರಿ ಬ್ಯಾಂಕ್ ಹಳ್ಳಿಗಳಲ್ಲಿ ನೂರಾರು ಜನರಿಗೆ ಉದ್ಯೋಗಾವಕಾಶ ಮಾಡಿಕೊಟ್ಟ ಸಂಸ್ಥೆ ಇದಾಗಿದ್ದು, ರೈತರಿಗೆ ಮತ್ತು ಕಾರ್ಮಿಕರಿಗೆ, ವ್ಯಾಪಾರಸ್ಥರಿಗೆ ಸುಮಾರು ಜನರಿಗೆ ಈ ಸಂಸ್ಥೆ ಅನುಕೂಲ ಮಾಡಿಕೊಟ್ಟಿದೆ. ಈ ಭಾಗದ ರೈತರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡೋಣ ಅಂತ ಹೇಳಿದಾಗ ಹಲವಾರು ಅಭಿಮಾನಿಗಳು, ತಾಲೂಕಿನ ರೈತ ಮುಖಂಡರು ಎಲ್ಲರೂ ಕೂಡಿ ಈ ಒಂದು ಯತ್ನಾಳ್ ಗೌಡರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ನೂರಾರು ಮಕ್ಕಳು, ಅಭಿಮಾನಿಗಳು, ರೈತ ಮುಖಂಡರು ಭಾಗಿಯಾಗಿದ್ದು ನನಗೆ ಸಂತೋಷವಾಗಿದೆ. ಮುಂದಿನ ದಿನಮಾನಗಳಲ್ಲಿ ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯ, ಸಂಪತ್ತು ಕೊಟ್ಟು ಆ ಭಗವಂತ ಕಾಪಾಡಲೆಂದು ಮತ್ತು ರಾಜ್ಯದ ಮುಖ್ಯಮಂತ್ರಿ ಆಗಲೆಂದು ಪ್ರಾರ್ಥಿಸಿದರು.
ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ರೇವಣಸಿದ್ದ ಶಿವಾಚಾರ್ಯರು, ಮುಖ್ಯ ಗುರುಗಳಾದ ಲಕ್ಷ್ಮಣ್ ದೇಸಾಯಿ, ಶಿವರಾಜ್ ಪಾಟೀಲ್ ಗೋಣಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ರೈತ ಸಂಘ, ನಾಗಯ್ಯ ಸಾಲಿಮಠ್, ಶರಣು ಸೀಗಿ, ವೀರೇಶ್ ಬುಕ್ಕಟಗಿ, ವಿಜಯ್ ಕುಮಾರ್ ಜಡಗಿ, ರಮೇಶ್ ಸಿದ್ದನಾಕ್, ಮಲ್ಲು ಹೂಗಾರ್, ಜಗ್ಗು ಹೆಬ್ಬಾಳ್, ಸರ್ಕಾರಿ ಪ್ರಾಥಮಿಕ ಶಾಲೆ ರಟಕಲ್ ಮುಖ್ಯ ಗುರುಗಳಾದ ಅಹಮದ್ ಖಾನ್, ಸಹ ಶಿಕ್ಷಕರಾದ ಶಿವಲಿಂಗಪ್ಪ, ಸಿಆರ್ಪಿಗಳಾದ ದಯಾನಂದ್ ಹುಲಸುಗೂಡ್, ಅತಿಥಿ ಶಿಕ್ಷಕರಾದ ಭೀಮರಾವ್ ಕುಡ್ದಳ್ಳಿ, ಸಹ ಶಿಕ್ಷಕಿಯರು, ನೂರಾರು ಮುದ್ದು ಮಕ್ಕಳು, Doctor Vaishali SK, staff nurse Madevi ಹಾಗೂ ಮುಖಂಡರಾದ ಸುಂದರ್ ಡಿ ಸಾಗರ್, ದೇವೇಂದ್ರ ಕದಂ ಕಾಳಗಿ, ತಿಮ್ಮಯ್ಯ ಆರ್ ಒಡೆಯರಾಜ್, ಕರಣ್ ರಾಜಪುರ್, ಸುಭಾಷ್ ಕಾಳಗಿ, ಸಿದ್ದು ರಾಮನ್ ಸೇರಿದಂತೆ ಇನ್ನು ಅನೇಕ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಅಭಿಮಾನಿಗಳು ಇದ್ದರು. ವರದಿ ಚಂದ್ರಶೇಖರ್ ಆರ್ ಪಾಟೀಲ್.
ಈಗ ಪಾದಗಳಿಗೆ ನಮಸ್ಕರಿಸುತ್ತಾ, ಈ ವೇದಿಕೆ ಮೇಲೆ ಕುಂತಂದ ಎಲ್ಲ ಮುಖಂಡರಿಗೆ ನಮಸ್ಕರಿಸುತ್ತಾ, ಇವತ್ತ ಹಾಗೂ ಟೀಚರ್ಸು, ಮುದ್ದು ಮಕ್ಕಳಿಗೆ ನಮಸ್ಕರಿಸುತ್ತಾ, ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹುಟ್ಟುಹಬ್ಬ ನಮ್ಗೆ ಆಚರಿಸ್ಲಕ್ಕ ಈ ಮಠದಾಗ ನಮ್ಗೆ ಆಸ್ಪದ ಮಾಡಿಕೊಟ್ಟಿದ್ದಕ್ಕೆ ಮಕ್ಕಳಿಗೂ ಹಾಗೂ ಶಿಕ್ಷಕ ವೃಂದಕ್ಕೂ ಧನ್ಯವಾದಗಳು ಹೇಳ್ತಾ, ಇವತ್ತು ನೀವು ಒಂದು ಪ್ರಶ್ನೆ ಕಾಡ್ತದೆ, ಯಾಕಪ್ಪ ಅಂದ್ರೆ ಎಲ್ಲಿ ಯತ್ನಾಳ್ ಗೌಡ್ರು, ಎಲ್ಲಿದ್ದು ಇವ್ರು ಯಾಕೆ ಮಾಡ್ತಾರ ಅಂತ ನಿಮ್ಮ ಕ್ವಶನ್ ಆಗ್ತದ. ಆದ್ರೆ ನಾವು ಯಾಕೆ ಮಾಡ್ಲತ್ತೇವೆ ಅಂದ್ರೆ ನಮ್ಮ ಭಾಗದ ರೈತರಿಗೆ ಬೆಳಕಾಗಿ ಬಂದಾರ ಅವ್ರು. ಯತ್ನಾಳ್ ಅವರು ಬೆಳಕಾಗಿ ಬಂದಾರ ನಮ್ಮ ಭಾಗದ ರೈತರಿಗೆ. ಮುಂದಿನ ಮಗ್ಗ ನಮ್ಗೆ ರೈತರಿಗೆ ಎಲ್ಲರಿಗೆ ಉದ್ಧಾರ ಮಾಡ್ಲಕ್ ಬಂದಾರ ಅಂತೇಳಿ ನಾವು ಈ ರೈತ ಸಂಘದ ವತಿಯಿಂದ ಇವತ್ತು ಈ ಮಠದಾಗ ನಾವು ಅವ್ರ ಹುಟ್ಟುಹಬ್ಬ ಹಮ್ಮಿಕೊಂಡಿದ್ದೇವೆ. ಹಾಗೆ ನಮ್ಗೆ ಆಸ್ಪದ ಮಾಡಿಕೊಟ್ಟಿದಂಥ ಎಲ್ಲ ಶಿಕ್ಷಕ ವೃಂದದವರಿಗೆ ನಾವು ಧನ್ಯವಾದ ಹೇಳ್ತಾ, ಅಪ್ಪರಿಗೆ ಧನ್ಯವಾದ ಹೇಳ್ತಾ ನಾವು.
ಹೇಳಿದರು ಯತ್ನಾಳ್ ಪಾಟೀಲ್ ಅಂದ್ರ ಇವತ್ತು ವಿರೋಧ ಪಕ್ಷದೊಳಗ ಆ ಸ್ಥಾನ ಇಲ್ಲ ಅಂದ್ರೂ ಆ ಸ್ಥಾನಕ್ಕೆ ಏಬಲ್ ಆದಂತ ವ್ಯಕ್ತಿ ಯತ್ನಾಳ್ ಪಾಟೀಲ್. ವಿರೋಧ ಪಕ್ಷದ ನಾಯಕ ಬೇರೆಯವರೇ ಅದಾರ, ಆದ್ರೆ ಪ್ರತಿ ಒಂದಕ್ಕೂ ಎದ್ದು ನಿಂತು ಕೇಳ್ತಕ್ಕಂಥ ಯಾರಾದ್ರ ಅದು ಬಸವಣ್ಣಗೌಡ ಯತ್ನಾಳ್ ಪಾಟೀಲ್. ಯಾರೂ ಕೇಳಲ್ಲ. ಅವರ ಸರದಿ ಬಂದಾಗ ಕೇಳಬೇಕಾದ್ರೆ ಅವ್ರು ಕೇಳಂಗಿಲ್ಲ. ಅವರ ಪಾಳಿ ಅಂತ ಇರ್ತದಲ್ಲ, ಅದು ಬಂದಾಗ ಕೇಳಬೇಕಾದ್ರೆ ಕೇಳಂಗಿಲ್ಲ. ಆದ್ರೆ ಇವತ್ತು ಅವ್ರು ಯಾವುದೇ ತಪ್ಪು ನಡೆದ್ರೆ ಬಂದು ನಿಂತು ಕೇಳ್ತಕ್ಕಂಥ ತಾಕತ್ ಯಾರಿಗಾರ ಇದ್ರೆ ಅದು ಯತ್ನಾಳ್ ಗೌಡ್ರಿಗೆ ಮಾತ್ರ. ಅಂತ ಒಂದು ದೊಡ್ಡ ವ್ಯಕ್ತಿಯ ಹುಟ್ಟುಹಬ್ಬವನ್ನ ನಮ್ಮ ಶಾಲೆಯಲ್ಲಿ ಆಚರಿಸಕ್ಕಂತ ಸೌಭಾಗ್ಯ ತಂದು ಕೊಟ್ಟಿದ್ರಲ್ಲ, ಅದಕ್ಕೆ ನಾವು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ ನಿಮ್ಮೆಲ್ಲರಿಗೂ. ಇದೇ ಪ್ರಕಾರವಾಗಿ ಆ ಮನೆತನಕ್ಕೆ, ಆ ಗೌಡರಿಗೆ ಜಗದ್ಗುರು ರೇವಣ ಸಿದ್ಧರು, ಬಸವಾದಿ ಪ್ರಮಥರು ಸಕಲ ಸಂಪತ್ತು ಬಹಳಷ್ಟು ಕೊಟ್ಟಿದ್ದಾನೆ. ಐಶ್ವರ್ಯ, ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಈ ಒಂದು ವೇದಿಕೆ ಮೇಲೆ ನಾನು ಪ್ರಾರ್ಥನೆ ಮಾಡಿಕೊಳ್ತಾ ಇಲ್ಲಿವರೆಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಂಸ್ಥೆ.
ಅಂತ ಮಹಾನುಭಾವ ನಮ್ಮ ರೈತರಿಗೆ ಮತ್ತು ರೈತರ ಮಕ್ಕಳಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲ ನಮ್ಮ ಭಾಗದ ತಾಲೂಕಿನ ಎಲ್ಲರಿಗೆ ಅನುಕೂಲ ಆಲಿ ಅಂತ ಹೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಕ್ಕಾಗಿ ಅಂತ ಮಹಾನುಭಾವ ಹುಟ್ಟುಹಬ್ಬ ಆಚರಣೆ ಮಾಡೋದು ನಾವು ಬಹಳ ಸಂತೋಷ ಆಗ್ತದ. ಅದಕ್ಕಾಗಿ ದಯಮಾಡಿ ನಮ್ಮ ಕಾಳಗಿ ತಾಲೂಕಿನ ಮಾಧ್ಯಮ ಮಿತ್ರ ಬರ್ಲಕತ್ತಾರ, ಅವರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ಬೇಕಂತ ಕೇಳ್ಕೊತಾ ಇದ್ದೀವಿ. ಸರ್ ಯಾರು? ಹೌದಾ? ಬರ್ರಿ ಸರ್, ಬರ್ರಿ ಬರ್ರಿ ಸರ್, ಬರ್ರಿ. ಇವತ್ತಿನ ದಿವಸ ನಮ್ಮ ತಾಲೂಕು ವತಿಯಿಂದ ಹೋದ ಸಲ ನಾವು ಮಲ್ಲಿನಾಥ್ ಪಾಟೀಲ್ ಅವ್ರ ಹುಟ್ಟುಹಬ್ಬದ ನಿಮಿತ್ತ ಮಾಡಿದ್ವಿ. ಅದು ಅಕ್ಟೋಬರ್ 2ಕ್ಕೆ ಬರ್ತದ. ಮಕ್ಕಳು ಒಂದು 10-20 ಜನನೇ ಇರ್ಲಕತ್ತಾರ. ಬರ್ರಿ ಸರ್, ಬರ್ರಿ ಹಿಂಗೆ. ಬರ್ರಿ ಬರ್ರಿ ಸರ್, ಹಿಂಗೆ ಅದ ಬರ್ರಿ. ಅದಕ್ಕೆ ನಾವು ಕೊಟ್ಟಂಗ ಆಗಲಿಲ್ಲ, ಮಕ್ಕಳಿಗೆ ತೋಡಂಗ ಆಗಲಿಲ್ಲ ಅಂತ ಹೇಳಿ ಇವತ್ತಿನ ದಿವಸ ಬರ್ರಿ ಸರ್, ಬರ್ರಿ, ಯಾರು ಬರ್ರಿ. ನಾವು ನೀವು ನಿಮ್ಮ ಟೀಚರ್ಸ್ ಜೊತೆ ಕೂಡ ಮಾಡೋದಕ್ಕೆ ಬರ್ರಿ ಸರ್, ಯಾರು ಬರ್ರಿ. ಅದಕ್ಕಾಗಿ ಇವತ್ತಿನ ದಿವಸ ಮಾನ್ಯ ಬಿಜಾಪುರ ಶಾಸಕರು
ಕೂಡ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಈ ಕರ್ನಾಟಕದಲ್ಲಿ ಎಲ್ಲಾ ಜಾತಿ ಜನಗಳನ್ನು ಒಂದುಗೂಡಿಸಿ ಕರ್ನಾಟಕದಲ್ಲಿ ಬಡವರ ಒಂದು ಧ್ವನಿಯಾಗಿ ಅವರು ಹೊರಹೊಮ್ಮಲಿ ಅಂತ ಈ ಒಂದು ಅವರ ಹುಟ್ಟುಹಬ್ಬಕ್ಕೆ ನಾನು ಶುಭ ಕೋರುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ನೀಡುತ್ತೇನೆ. ನಮಸ್ಕಾರ.
ಬರ್ತೀನಿ.